ನಮಸ್ಕಾರ ವೀಕ್ಷಕರೇ, star seventy ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪರಮಾತ್ಮನ ಸ್ವಾತಿಕ ಸಂಬಂಧ ಹೊಂದಲು ಇಷ್ಟಲಿಂಗ ಪೂಜೆ ಅವಶ್ಯಕ. ಮನುಷ್ಯ ಜನ್ಮ ಸಾಮಾನ್ಯವಾಗಿ ಕುಲುಷಿತಗೊಂಡಿರುವಂಥದ್ದು. ಅದನ್ನು ಪರಿಶುದ್ಧಗೊಳಿಸಬೇಕಾದರೆ ಪರಮಾತ್ಮನ ಸ್ವಾತಿಕ ಸಂಬಂಧ ಹೊಂದಬೇಕಾಗುತ್ತದೆ. ಆ ಸಂಬಂಧದ ಪಡೆಯುವ ಮಾರ್ಗವೇ ಇಷ್ಟಲಿಂಗ ಪೂಜೆ ಎಂದು ಮುಂಡಗೋಡು ಗ್ರಾಮ ಅತ್ತಿವೇರಿ ಬಸವಧಾಮದ ಶ್ರೀ ಬಸವೇಶ್ವರಿ ಮಾತಾಜಿ ಹೇಳಿದರು. ಶ್ರೀ ಉಳುವಿ ಚನ್ನ ಬಸವೇಶ್ವರ ದೇವಸ್ಥಾನದಲ್ಲಿ ಶ್ರೀ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ವತಿಯಿಂದ ಶ್ರಾವಣ ಮಾಸದ ನಿಮಿತ್ತ ಏರ್ಪಡಿಸಿದ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇಷ್ಟಲಿಂಗ ಪೂಜೆ ಅನ್- ಅನುಭವದ ಅನುಭವದ ಆಂತರಿಕ ಸ್ಥಿತಿಯನ್ನು ನಿರೂಪಿಸುವ ಸಾಧನವಾಗಿದೆ. ಇಷ್ಟಲಿಂಗ ಧ್ಯಾನ ಹಾಗೂ ಪೂಜೆಯನ್ನು ಯಾರಾದರೂ ಮಾಡಬಹುದು. ಇದಕ್ಕೆ ಜಾತಿ, ಮತ, ಪಂಥ ಭೇದವಿಲ್ಲ. ತನು ನಿಮ್ಮ ರೂಪನಾದ ಬಳಿಕ ಯಾರನ್ನು ಪೂಜಿಸಲು ಸಾಧ್ಯ? ಮನ ನಿಮ್ಮ ರೂಪಾದ ಬಳಿಕ ಯಾರನ್ನು ಆರಾಧಿಸಲು ಸಾಧ್ಯ? ಪ್ರಾಣ ನಿಮ್ಮದಾದ ಬಳಿಕ ಯಾರನ್ನು ಧ್ಯಾನಿಸಲು ಸಾಧ್ಯ? ತನು, ಮನ, ಪ್ರಾಣ, ಅರಿವು ಇವೆಲ್ಲದರಲ್ಲಿ ನೀವೇ ತುಂಬಿಕೊಂಡಿರುವಾಗ ನಿಮ್ಮಿಂದ ಭಿನ್ನರಾಗಿ ನಾನು ಕಾಣುವುದಿಲ್ಲ. ತನು ಮನ ಭಗವಂತನಿಗೆ ಅರ್ಪಿಸಿ ಪರಿಶುದ್ಧ ಹಾಗೂ ಪವಿತ್ರವಾಗಿ ದೇವರಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಪದಾಧಿಕಾರಿಗಳಾದ ಡಾಕ್ಟರ್ ಎಸ್ ಆರ್ ರಾಮನಗೌಡರು, ಕೆ ಎಂ ಗೌಡ್ರು, ಆರ್ ವೈ ಸುಳ್ಳದ್, ಬಸವರಾಜ್ ಸುರ್ಕೋಡ್, T L Patil, Vijendra Patil, N B Golannavar, Ravikumar Kaggannavar, R D Hiregoudar, Veeranna Gatigennavar ಇಷ್ಟಲಿಂಗ ಪ್ರತ್ಯಕ್ಷತೆಯಲ್ಲಿ ಉಪಸ್ಥಿತರಿದ್ದರು. ಇಷ್ಟಲಿಂಗ ಪೂಜೆಯಲ್ಲಿ ಎರಡು ನೂರ ಐವತ್ತಕ್ಕೂ ಹೆಚ್ಚು ಜನ ಪಾಲ್ಗೊಂಡಿದ್ದರು. ಒಂದು ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಇಷ್ಟಲಿಂಗ ಧಾರಣೆ ಮಾಡಿದರು.
ಆಹಾರ ತಂದೆಗೆಂದದಿ ನೀಡಿ ಎಂದೆಂದು ಎಮ್ಮಗಳ ಸಲಹುತ್ತಲಿರುವ ಇಂಬೀವ ಜಗದೊಡೆಯ ನನ್ನ ನಾನರ್ಪಿಸುವೆ ಎಂಬ ಶರಣಾಗತಿ ನೈವೇದ್ಯವಿಡುವೆ. ಶರೀರ ಮನಧನವೆಂಬ ಮೂರು ಸಂಪದವನ್ನು ಗುರುಲಿಂಗ ಜಂಗಮಕ್ಕೆ ಸಲ್ಲಿಸುವೆ ನೆನುತ ಮೂರು ಸಲ ನಾನೀಗ ಹಗ್ಗವಣಿಯನ್ನು ಹಾಕಿ ಮೂರು ವಿಧ ದಾಸೋಹ ಭಾವದಲ್ಲಿ ನಿಲುವೆ. ಕೈಯಲ್ಲಿ ನೀರು ತಗೊಳ್ಳೋದು ತೀರ್ಥನ ಮೂರು ಸತಿ ಲಿಂಗ ತೋರ್ಸಿಂಗ. ಅಂದಂದಿನಾಹಾರ ತಂದೆಗೆಂದದಿ ನೀಡಿ ಎಂದೆಂದು ಎಮ್ಮಗಳ ಸಲಹುತ್ತಲಿರುವ ಇಂಬೀವ ಜಗದೊಡೆಯ ನನ್ನ ನಾನರ್ಪಿಸುವೆ ಎಂಬ ಶರಣಾಗತಿ ನೈವೇದ್ಯವಿಡುವೆ. ಶರೀರ ಮನಧನವೆಂಬ ಮೂರು ಸಂಪದವನ್ನು ಗುರುಲಿಂಗ ಜಂಗಮಕ್ಕೆ ಸಲ್ಲಿಸುವೆ ನೆನುತ ಮೂರು ಸಲ ನಾನೀಗ ಹಗ್ಗವಣಿಯನ್ನು ಹಾಕಿ ಮೂರು ವಿಧ ದಾಸೋಹ ಭಾವದಲ್ಲಿ ನಿಲುವೆ.
ಸೃಷ್ಟಿಯ ಮಕುಟದೊಳು ಮನುಜನ ಹುಟ್ಟಿಸಿ ಶ್ರೇಷ್ಠವಹ ಮಾತಿನ ಇಂಚರವ ನೀಡಿ ಮಾನವನ ಘನತೆಯನ್ನು ಏರಿಸಿದ ಋಣಕ್ಕಾಗಿ ಪ್ರಣವನಾದದ ಗಂಟೆನ ತಾಳಿದೆ. ನನ್ನೆಲ್ಲೂ ಅಲಿಸದೆ ಅಳಲಿಸದೆ ಬಳಲಿಸದೆ ನೀನಾಗಿ ಬಂದೆನ್ನ ಅಂಗದಲ್ಲಿ ನೆಲೆಸಿ ಇಂದಿನ ಜನ್ಮದ ಸುಕೃತವೋ ಎಂಬಂತೆ ಚಂದದಿಂ ಪೂಜೆಯನ್ನು ಕೊಂಡುದಕ್ಕೆ ಶರಣಾರ್ಥಿ. ಶರಣಾರ್ಥಿ ಮಾಡ್ಬೇಕಾದ್ರೆ ಕುರಂಗ ಮುದ್ರೆಯಿಂದ ಶರಣಾರ್ಥಿ ಮಾಡ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಗಂಗೆಯ ಮುನೆಗಳ ಸಂಗಮದೊಳು ಮಿಂದು ಶೃಂಗಾರದ ಪದಿಯ ರಂಗಮಂಟಪದೊಳು ಲಿಂಗ ಪೂಜೆಯ ವರಭಕ್ತಿ ಜಲವ.